ಜಾಗ ಇಲ್ಲ. ದನ ಕರ ಗಾಡಿ ವೆಹಿಕಲ್ ಓಡಾಡೋಕೆ ಏನಾರ ಜಾಗ ಇದೆ? ನೀವೇ ನೋಡ್ತಾ ಇದ್ದೀರಿ. ಇದೊಂದೇ ರೋಡು ಅಂತಲ್ಲ, ಹುಳ್ಳೆನಹಳ್ಳಿ ಹೆಚ್ಚು ಕಡಿಮೆ ಎಲ್ಲ ರೋಡು ಹಿಂಗೆ ಆಗವೆ. ಬರೀ ಅತಿಕ್ರಮಣ ಪ್ರವೇಶ, ಯಾವುದೇ ಒಂದು ವೆಹಿಕಲ್ ಓಡಾಡೋಕ್ಕೂ ಬಿಡೋದಿಲ್ಲ. ನಾವು ಅಕಸ್ಮಾತು ಭತ್ತ ಕೊಯ್ಲು ಮಾಡ್ತೀವಿ, ರಾಗಿ ಕೊಯ್ಲು ಮಾಡ್ತೀವಿ, ಒಕ್ಕಣೆ ಮಾಡಬೇಕು, ತಗೊಬರ್ಬೇಕು, ಜಾಗವೇ ಇಲ್ಲ. ಅದರಿಂದ ನೀವೇ ನೋಡಿ ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹೇಳಿ ತೆರವು ಮಾಡಿಸಿ ಈ ರಸ್ತೆ ರಿಪೇರಿ ಮಾಡಿಸ್ಕೊಡ್ಬೇಕು ಅಂತ ಮನವಿ ಮಾಡ್ತೀವಿ.
ಏನಾಗಿದೆ?
ಎಲ್ಲಿಗ ಹೆಚ್ಚು ಕಡಿಮೆ 4 ಅಡಿ ರೋಡ್ ಅದೇ. 4 ಅಡಿ ರೋಡಲ್ಲಿ ನಮಗೆ ಎತ್ತು ಗಾಡಿ ಹೆಚ್ಚು ಕಡಿಮೆ 12 ಅಡಿ ಬರ್ತದೆ. 12 ಅಡಿ ಓಡಾಡೋಕ್ಕಾಗದ? ನೀವೇ ನೋಡಿ.
ಏನಾಗಿದೆ ಅಂತ ಅತಿಕ್ರಮವಾಗಿ?
ಅತಿಕ್ರಮ ರೋಡ ಒತ್ತಿಸ್ಕೊಂಡವ್ರೆ.
ಜಾಗ ರೋಡ್ ರಸ್ತೆ. ಹಾಂ.
ಆ ಕಡೆ ಈ ಕಡೆ ಡ್ರೈನೇಜ್ ಇಲ್ಲ. ಈಗ ಮನೆ ನೀರಿಂದ ಎಲ್ಲಿ ಕಳ್ಸೋದು ನಾವು? ಈಗ ಸ್ನಾನ ಮಾಡೋದು ನೀರಿರ್ಬೋದು, ಇನ್ನೊಂದು ಇರ್ಬೋದು, ದನಕ್ಕೆ ಕೊಟ್ಟಿಗೆ ನೀರಿರ್ಬೋದು, ಎಲ್ಲಿ ಕಳಿಸೋದು? ಆದ್ದರಿಂದ ನಮಗೆ ಈ ಅಧಿಕಾರಿಗಳು, ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನು ಖಾಲಿ ಮಾಡಿಸಿ ಆ ಕಡೆ ಈ ಕಡೆ ಡ್ರೈನೇಜ್ ಮಾಡಿಸಿ ಕಾಂಕ್ರೀಟ್ ರೋಡ್ ಮಾಡಿಕೊಡ್ಬೇಕು.
ಇಲ್ಲಿರುವಂಥ PDOಗಳು ಏನಂತ ಹೇಳೋದು?
PDOಗಳು ಗಮನಕ್ಕೆ ತಗೊಬಂದ್ವಿ, ZPEO ತಂದ್ವಿ, CEOಗೆ ತಗೊಬಂದ್ವಿ, ಯಾರೂ ಏನು ಕ್ರಮ ಕೈಗೊಳ್ತಾ ಇಲ್ಲ. ಅದು ಯಾವ ತಾಲೂಕ್ ಪಂಚಾಯತಿ ಮೆಂಬರ್ ಇದ್ದರು, ZP member ಇದ್ದರು, MLA ಇದ್ದರು, ಮಂತ್ರಿ ಇದ್ದರು, ಯಾರೂ ಏನೂ ಮಾಡಲಿಲ್ಲ.
ಏನಾಗಬೇಕು ಇವಾಗ?
ಈಗ ರಸ್ತೆ ಆಗ್ಬೇಕು ನಮ್ಗೆ.
ಹಿಂಗೆ ಕಟ್ಟಬೇಡಿ ಕಣ್ರೋ, ನಾವು ಗಾಡಿ ತಿರಿಕೊಳಕ್ ನೊಗ ಹೊಡೆದ್ರೆ ಬೈತಾರೆ. ಆಗ ನಿಮ್ಮ ಹೆಣಗೋರ್ಯೋ, ನಿಮ್ಮ ಪಿಕೆ ಹೊಡೆಯೋ, ನಿಮ್ಗೆ ಏನು ಬಂದಿರೋದು
ಹಾಂ.
ಏ ಹಂಗೆ ಮಾತಾಡ್ಬೇಕು ರಸ.
ಅಂತೆಲ್ಲ ಬೈತಾರೆ. ಆಗ ಈ ಹುಡುಗರು ಅಯ್ಯೋ ಗಾಡಿ ಸುಮ್ಗಿರಪ್ಪ ಹೆಂಗಾರ ಆಲಿ ಅಂದ್ಬಿಟ್ಟು ಜಗಳ ಬಂದ್ಬಿಡ್ತದೆ. ಆಯ್ತು ಬನ್ನಿ ಅತ್ತಾಗ ಕಟ್ಕೊಂಡು ಕಟ್ಕೋತಾರೆ, ನಾವು ಬರೋದು. ಆಮೇಲೆ ಇದು ಯಾಕೆ ಹಿಂಗೆ ಮಾಡಿದ್ದೀವಿ, ನಮ್ಮದು ನಿನ್ನ ಮನೆ ಮುಂದಕ್ಕೆ ಬಂದಿದ್ದಾವ, ನೀನು ಕಟ್ಕೋ ನೀನು ಕಟ್ಕೋ ಅಂದ್ಬಿಟ್ಟು ನಮ್ಮ ಮೇಲೆ ಜಗಳಕ್ಕೆ ಬರೋದು, ಇದು ಮಾಡೋದು.
ನಾನು ಕಟ್ಟಿನಿ ಅಂತಾನು.
ನಾವು ಈಗ ಬಿಟ್ಬಿಟ್ಟು ಹೋದಾಗೆ ಜಗಳ ಆಡ್ತಾರೆ. ಮಕ್ಳಿಗೆ ಜಗಳ ಆಡಿದ್ರೆ ಏನು ಸುಮ್ಮನೆ ಆಯಿತಾ? ನಾವು ಇದಕ್ಕೆಲ್ಲ ಹೋಗಿ ಹೇಳ್ದೋ, ಪಂಚಾಯ್ತಿಗೆಲ್ಲ ಹೋಗಿ ಹೇಳ್ದೋ, ಹುಳ್ಳೆನಹಳ್ಳಿ ಪಂಚಾಯ್ತಿಗೆ. ಅವರು ಬಂದು ನೋಡ್ಕೋಗೋದು, ಇದು ಮಾಡೋದು. ಅವರು ಗಾರೆ ಹಾಕೋದು, ಭಾನುವಾರ ಮಾತ್ರ ಬಿರ್ಬಿರ್ನ ಹಾಕೊ ಹೊಂಟೋಗೋದು. ಏನು ಮಾಡೋಕ್ಕಾಗೋದು? ನಾವು ಸುಮ್ಮನೆ ಅದು. ಇಲ್ಲಿ ನಮ್ಮನೆ ತಾವೇ ಎರಡು ಗಳ ನೆಟ್ಟರು, ಹೆಂಗೆ ಹೋದರು ಈ ರಸ್ತೆ ಇದ್ದರೆ ಹಿಂಗೆ ನಾವು ಇದಾದ್ರೆ ನೆಟ್ಬಿಟ್ರು.
ರಸ್ತೆ ಮಧ್ಯೆ ಇಟ್ಟಿದ್ದಾರಾ?
ಆಮೇಲೆ ಕಲ್ಲು ಏಕ ಮಡ್ಕವ್ರೆ. ಮೊನ್ನೆ ಬಂದ ಸ್ಕೂಟ್ರಲ್ಲಿ ಹೊಡಿತು ಕಾಲಿಗೆ ಕಲ್ಲು, ಕತ್ಲೇಲಿ ಸೈಡ್ಗೆ ಹೊಂಟೋಯ್ತು. ಆಮೇಲೆ ಅತ್ತಿಂದ ಟೆಂಪೋ ಬರಬೇಕು, ಇಲ್ಲ. ಅಣ್ಣನಿಗೆ ಉಸಿರು ಎಳ್ತಾ ಕೈಯೆಲ್ಲ ನಡ್ಕ ಬಂದ್ಬಿಡ್ತು. ಕಾರ್ ತಕೋಕೆ ಆಯ್ತಾ ಇಲ್ಲ, ತಿಂಡಿ ಮಾಡಿಬಿಟ್ಟವ್ರೆ. ಆಗ ಹೆಂಗೆ ಹೋದರು ಸ್ಕೂಟ್ರಲ್ಲಿ ತಗೋಬೇಡಿ, ಅಟ್ಟಟಾಕಾಗೋದೆ ಅಂತಾರೆ. ಆಗ ಕಲ್ಲೆಲ್ಲ ಉಳಿಸ್ಬಿಟ್ಟವ್ರೆ, ಬೈತಾರೆ. ಯಾವನ್ ಕಲ್ಲು ಉಳ್ಸಾಡ್ಸ್ತಾನು ನನ್ನ ಮಗನೇ ಇದ್ದ ಹಟ್ಟಿ ಬಾಕಲು ಬಂದು ಕಲ್ಲು ಎತ್ತಾಕ್ಬಿಟ್ಟೋಗನೆ ಬೈಯೋದು.
ಹಿರಿಯರೆಲ್ಲ ಬಂದಿದ್ರು.
ಏನು ಮಾಡೋದು ನಾವೇ ಈಗ ನೀವೇ ಕಾಪಾಡಬೇಕು.
ಏನಾಗ್ಬೇಕೀಗ?
ಈಗ ಚರಂಡಿ ಆ ಕಡೆ ಈ ಕಡೆ ನಮಗೆ ಚರಂಡಿ ವ್ಯವಸ್ಥೆ ಮಾಡ್ಕೊಡ್ಬೇಕು. ಏನಾರ ಅಲ್ಲಿ ಓಡಾಡೋಕೆ ಜಾಗ ಇಲ್ಲ, ಟೆಂಪೋ ಬರಬೇಕು.
ರೋಡ್ ಆಗಬೇಕು.
ಬೆಳೆಸ್ ಬೆಳೆದ ತುಂಬಕ್ಕೆ ಆಯ್ತಾ ಇಲ್ಲ ಮನೆಗೆ ತಂದು. ಈಗ ತುಂಬಕ್ಕೆ ಸಲುವಾಗಿಲ್ಲದೆ ಅಲ್ಲೇ ಕೊಟ್ಬಿಡುದು, ಬದ್ದ ಬಿಡಿ ಬಿಡಿ ಕೊಟ್ಬಿಟ್ಟು ಮನೆಗೆ ಬಂದರು. ಈ ಟೆಂಪೋ ಇಲ್ಲಿ ನಿಲ್ಸೋಕ್ಕೂ ಆಯ್ತಾ ಇಲ್ಲ, ನಿಲ್ಸೋದಿಲ್ಲ. ಇದು ಅಲ್ಲೇ ಅಲ್ಲೆಲ್ಲೆಲ್ಲ ನಿಲ್ಸ್ಕೊತಾರೆ. ಸದ್ಯಕ್ಕೆ ರೋಡಿಗೆ ಬರ್ಬೇಕು ಸ್ವಾಮಿ, ರೋಡ್ ಮಾಡಿಕೊಡ್ಬೇಕು. ಪ್ರಭಾವತಿ ಅಂತ. ಆಮೇಲೆ ಬೈತಾರೆ, ಅಯ್ಯೋ ಒಂದು ಟ್ಯಾಕ್ಟ್ರ್ ಬಂದ್ಬಿಡ್ತು ಒಂದು ದಿವಸ, ಗಾರೆ ಮೇಲೆ ಹತ್ಬಿಡ್ತು. ನಿಮ್ಮ ಹೆಣಾಗ ಯಾವ ನನ್ನ ಮಗನೇ ಇದ್ದ ಬಂದು ಹೊಡೆದವನು ಇಲ್ಲಿ ಗಾರೆ ಮೇಲೆ ಇವ್ರ ಅಪ್ಪನ ಚಪ್ಪಳ, ಅವ್ರ ಅಪ್ಪನ ಮಗ ಮಡಗಿದಾನ ಇಲ್ಲಿ ಗಾರೆ ಯಾಕೆ ಹೋಗ್ದ, ಗಾರೆ ಮೇಲೆ ಹೊಡೆದವನೆಲ್ಲ ಹೋಯ್ತಲ್ಲ ಗಾರೆ.